ನಿದ್ರಾದೇವಿಯನ್ನು ಪುರಾಣಗಳಲ್ಲಿ ದೇವಿಯಾಗಿ ನೋಡಲಾಗುತ್ತಿತ್ತು. ನಿದ್ರಾದೇವಿ ಯಾರು ಗೊತ್ತೇ? ನಿದ್ರಾದೇವಿಗೂ ರಾಮಾಯಣದ ಲಕ್ಷ್ಮಣನಿಗೂ ಇರುವ ಸಂಬಂಧವೇನು? ಉತ್ತಮ ನಿದ್ರೆಗಾಗಿ ಅಥವಾ ನಿದ್ರೆ ಬಾರದೇ ಇದ್ದರೆ ನಿದ್ರಾದೇವಿಯ ಈ ಮಂತ್ರ ಪಠಿಸಿ. ಆಹಾರವಿಲ್ಲದೆ ಹೇಗೆ ಒಬ್ಬ ವ್ಯಕ್ತಿಗೆ ಜೀವನವನ್ನು ನಡೆಸಲು ಸಾಧ್ಯವಾಗುವುದಿಲ್ಲವೋ ಹಾಗೆ ನಿದ್ರೆ ಇಲ್ಲದೆ ಕೂಡ ನಮಗೆ ಬದುಕಲು ಸಾಧ್ಯವಿಲ್ಲ. ನಮ್ಮ ಆರೋಗ್ಯ ಚೆನ್ನಾಗಿರಬೇಕೆಂದಾದರೆ ನಾವು ಒಳ್ಳೆಯ ನಿದ್ರೆಯನ್ನು ಮಾಡಬೇಕು. ಪ್ರತಿಯೊಬ್ಬರಿಗೂ ನಿದ್ರೆ ಅವಶ್ಯಕ. ನಿದ್ರೆ ಇಲ್ಲದೆ ಯಾವುದೇ ವ್ಯಕ್ತಿ ದೀರ್ಘಕಾಲ ಬದುಕಲು ಸಾಧ್ಯವಿಲ್ಲ. ಈ ವಿಚಾರದಲ್ಲಿ ನೀವು ಒಮ್ಮೆಯಾದರೂ ಪುರಾಣವನ್ನು ಕೆದುಕಿ ನೋಡಬೇಕಾಗುತ್ತದೆ. ಪೌರಾಣಿಕ ನಂಬಿಕೆಗಳ ಪ್ರಕಾರ ರಾಮನ ಸಹೋದರನಾದ ಲಕ್ಷ್ಮಣನು ರಾಮ ಮತ್ತು ಸೀತೆಯೊಂದಿಗೆ ವನವಾಸಕ್ಕೆ ಹೋದ ಸಂದರ್ಭದಲ್ಲಿ ಹದಿನಾಲ್ಕು ವರ್ಷಗಳ ಕಾಲ ನಿದ್ರೆಯಿಲ್ಲದೆ ವನವಾಸವನ್ನು ಪೂರೈಸಿದನು. ಲಕ್ಷ್ಮಣ ನಿದ್ರೆ ಇಲ್ಲದೆ ಹದಿನಾಲ್ಕು ವರ್ಷಗಳನ್ನು ಹೇಗೆ ಕಳೆದನು ಗೊತ್ತೇ? ಈ ಪರಿಣಾಮಕಾರಿ ವರವನ್ನು ನೀಡಿದವರಾರು? ಒಂದು. ನಿದ್ರಾದೇವಿ ಸೃಷ್ಟಿಯಾಗಿದ್ದು ಹೇಗೆ? ಮಾರ್ಕಂಡೇಯ ಪುರಾಣದಲ್ಲಿ ನಿದ್ರಾದೇವಿಯು ಉಗಮಗೊಂಡ ಕಥೆಯನ್ನು ವಿವರವಾಗಿ ಹೇಳಲಾಗಿದೆ. ಈ ಮಾರ್ಕಂಡೇಯ ಪುರಾಣದ ಪ್ರಕಾರ ನಿದ್ರಾದೇವಿಯು ಈ ಬ್ರಹ್ಮಾಂಡ ಸೃಷ್ಟಿಯಾಗುವ ಮೊದಲೇ ಕಾಣಿಸಿಕೊಂಡಿದ್ದಳು. ಕೆಲವು ಕತೆಗಳ ಪ್ರಕಾರ ಭಗವಾನ್ ವಿಷ್ಣು ಕ್ಷೀರಸಾಗರದಲ್ಲಿ ಯೋಗ ನಿದ್ರೆಯನ್ನು ಮಾಡಲು ಹೋಗುತ್ತಾನೆ. ಅವನು ಸಂಪೂರ್ಣ ನೀರಿನ ಮಧ್ಯದಲ್ಲಿ ನಿದ್ರೆಯನ್ನು ಮಾಡುತ್ತಿರುತ್ತಾನೆ. ಅಂತಹ ಸಂದರ್ಭದಲ್ಲಿ ಬ್ರಹ್ಮದೇವನು ಭಗವಾನ್ ವಿಷ್ಣುವಿನ ಹೊಕ್ಕುಳಿನಿಂದ ಜನಿಸುತ್ತಾನೆ. ಈ ಸಮಯದಲ್ಲಿ ಭಗವಾನ್ ಬ್ರಹ್ಮನನ್ನು ತಿನ್ನಲು ವಿಷ್ಣುವಿನ ಕಿವಿಯಿಂದ ಮಧು ಮತ್ತು ಕೈಟಭ ಎಂಬ ಇಬ್ಬರು ರಾಕ್ಷಸರು ಜನಿಸುತ್ತಾರೆ. ಆಗ ಬ್ರಹ್ಮದೇವನು ಈ ರಾಕ್ಷಸರಿಂದ ತಪ್ಪಿಸಿಕೊಳ್ಳಲು ಭಗವಾನ್ ವಿಷ್ಣುವಿನ ಸಹಾಯವನ್ನು ಕೇಳಿದನು. ಆದರೆ ವಿಷ್ಣುವು ಯೋಗ ನಿದ್ರೆಯಲ್ಲಿದ್ದನು. ಆಗ ಬ್ರಹ್ಮದೇವನು ಯೋಗಮಾಯವನ್ನು ಹೊಗಳಿದನು. ಇದರಿಂದಾಗಿ ಯೋಗಮಾಯವು ವಿಷ್ಣು ದೇವನ ಕಣ್ಣುಗಳಿಂದ ಹುಟ್ಟಿಕೊಂಡಿತು. ಈ ಕಾರಣದಿಂದಾಗಿ ಭಗವಾನ್ ವಿಷ್ಣುವು ನಿದ್ರೆಯಿಂದ ಎಚ್ಚರಗೊಂಡು ರಾಕ್ಷಸರನ್ನು ಸಂಹರಿಸಿ ಬ್ರಹ್ಮದೇವನ ಜೀವವನ್ನು ಉಳಿಸಿದನು. ಈ ಯೋಗಮಾಯವನ್ನು ನಿದ್ರಾದೇವಿ ಎಂದು ಕರೆಯಲಾಗುತ್ತದೆ. ಎರಡು. ಲಕ್ಷ್ಮಣನಿಗೆ ನೀಡಿದ ವರ ಯಾವುದು? ಭಗವಾನ್ ರಾಮ, ಲಕ್ಷ್ಮಣ ಮತ್ತು ಸೀತಾಮಾತೆಯು ವನವಾಸಕ್ಕೆಂದು ಹೋದಾಗ ವನವಾಸದ ಮೊದಲ ರಾತ್ರಿ ಲಕ್ಷ್ಮಣನು ತನ್ನ ಕನಸಿನಲ್ಲಿ ನಿದ್ರಾದೇವಿಯನ್ನು ನೋಡಿದ್ದನು ಎನ್ನುವ ನಂಬಿಕೆಯಿದೆ. ಆಕೆ ಲಕ್ಷ್ಮಣನ ಬಳಿ ನಿನಗೆ ಏನು ವರಬೇಕು ಅದನ್ನು ಕೇಳಿಕೋ ಎಂದು ಹೇಳುತ್ತಾಳೆ. ಆಗ ಲಕ್ಷ್ಮಣನು ತನ್ನ ವನವಾಸದ ಸಮಯದಲ್ಲಿ ಅಂದರೆ ಹದಿನಾಲ್ಕು ವರ್ಷಗಳ ಕಾಲ ನನಗೆ ನಿದ್ರೆ ಬಾರದಂತಹ ವರವನ್ನು ನೀಡೆಂದು ಬೇಡಿಕೊಳ್ಳುತ್ತಾನೆ. ದೇವಿ ಲಕ್ಷ್ಮಣನು ಬೇಡಿದ ವರವನ್ನು ಅನುಗ್ರಹಿಸುತ್ತಾಳೆ. ಅಂದಿನಿಂದ ಲಕ್ಷ್ಮಣನು ಹದಿನಾಲ್ಕು ವರ್ಷಗಳ ಕಾಲ ನಿದ್ರೆಯನ್ನೇ ಮಾಡದೆ ತನ್ನ ಸಹೋದರ ರಾಮನನ್ನು ಮತ್ತು ತಾಯಿಯ ಸ್ಥಾನದಲ್ಲಿದ್ದ ಅತ್ತಿಗೆಯನ್ನು ಕಾಪಾಡಿದನು. ಲಕ್ಷ್ಮಣನ ನಿದ್ರೆಯನ್ನು ಪ್ರತಿಯಾಗಿ ಆತನ ಪತ್ನಿಯಾದ ಊರ್ಮಿಳಾಗೆ ನೀಡಿದಳು ಎನ್ನುವ ನಂಬಿಕೆಯಿದೆ. ಮೂರು. ನಿದ್ರಾದೇವಿಯ ಆಶೀರ್ವಾದವಿದ್ದರೆ ಹೀಗಾಗುವುದು.
ನಿದ್ರಾದೇವಿಯು ಯಾರಿಗಾದರೂ ಪ್ರಸನ್ನಳಾಗಿದ್ದರೆ ಅವನು ತನ್ನ ಕನಸಿನಲ್ಲಿ ಭವಿಷ್ಯದ ಘಟನೆಗಳನ್ನು ನೋಡುವ ಶಕ್ತಿಯನ್ನು ಪಡೆಯುತ್ತಾನೆ ಎಂದು ಹೇಳಲಾಗುತ್ತದೆ. ನಿದ್ರಾದೇವಿಯ ಮಂತ್ರವನ್ನು ಪಠಿಸುವುದರಿಂದ ವ್ಯಕ್ತಿಯು ಆಳವಾದ ನಿದ್ರೆಯನ್ನು ಪಡೆಯುತ್ತಾನೆ ಮತ್ತು ದುಃಸ್ವಪ್ನಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳುತ್ತಾನೆ ಎನ್ನುವ ನಂಬಿಕೆಯಿದೆ. ನಾಲ್ಕು. ನಿದ್ರಾದೇವಿಯ ಮಂತ್ರ. ಅಗಸ್ತಿರ್ಮಾಧವಶ್ಚೈವ ಮುಚುಕುಂದೇ ಮಹಾಬಲ ಕಪಿಲೋ ಮುನಿರಾಸ್ತಿಕ ಪಂಚೈತೆ ಸುಖಶಾಯಿನ ವಾರಾಣಸ್ಯಾಂ ದಕ್ಷಿಣೇ ತು ಕುಕ್ಕುಟೋ ನಾಮ ವೈ ದ್ವಿಜಯ್ ತಸ್ಯ ಸ್ಮರಣಮಾತ್ರೇಣ ದುವಸ್ವಪ್ನ ಸುಖದೋ ಭವೇತ್. ನಿದ್ರಾದೇವಿಯ ಆಶೀರ್ವಾದದಿಂದ ವ್ಯಕ್ತಿಯು ಉತ್ತಮ ನಿದ್ರೆಯನ್ನು ಪಡೆದುಕೊಳ್ಳುತ್ತಾನೆ. ಯಾರಾದರೂ ನಿದ್ರೆಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ಅಂತವರು ಈ ಮೇಲಿನ ನಿದ್ರಾದೇವಿಯ ಮಂತ್ರವನ್ನು ಪಠಿಸಬೇಕು.